ಕರುನಾಡ ಮಣ್ಣಿನ ಹೆಮ್ಮೆಯ ನಾಡು ಗಂಗರು ಚಾಲುಕ್ಯರು ಕಲಚೂರುಗಳು ವಯ್ಸಳರು ರಾಷ್ಟ್ರಕೂಟ ಅರಸರು ಆಳ್ವಿಕೆ ಮಾಡಿದ ಐತಿಹಾಸಿಕ ಪಟ್ಟಣ ಜೈನ ಮುನಿಗಳ ತಪೋಭೂಮಿ ಚಾತುರ್ಯೋಗ ಪಟ್ಟಣ ಹೆಗ್ಗಳಿಕೆಯೊಂದಿಗೆ ಇತಿಹಾಸದಿಂದ ಇಲ್ಲಿವರೆಗೂ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಸಾಹಿತ್ಯಕವಾಗಿ ತೆಲೆಯುತ್ತೆ ಪಟ್ಟಣ ಧರ್ಮಾಮೃತ ವಿಜಯ ಕೃತಿಯ ನಯಸೇನ ಕರ್ನಾಟಕದ ಕಾಳಿದಾಸೆ ಎಂದೇ ಖ್ಯಾತರಾದ ಬಸಪ್ಪಾರ್ಯ ಮಲ್ಲಸೇನ ಕವಿಯ ಕರ್ಬಭೂಮಿ ರಾಷ್ಟ್ರಕೂಟ ವಂಶದ ಪ್ರಸಿದ್ಧ ದೊರೆ ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಈ ಪಟ್ಟಣ ಅತ್ಯಂತ ಶ್ರೀಮಂತ ಪಟ್ಟಣವಾಗಿತ್ತು ಎಂದು ಶಿಲಾಶಾಸನದ ಮೂಲಕ ತಿಳಿದು ಬಂದಿರುವುದು ಗದಗ ಜಿಲ್ಲೆ ಗದಗ ತಾಲೂಕಿನ ದೊಡ್ಡ ಪಟ್ಟಣ ನನ್ನ ಹೆಮ್ಮೆಯ ಜನ್ಮಭೂಮಿ ಹೌದು ನಾನು ಮಾತನಾಡುತ್ತಿರುವುದು ಮುಳುಗುಂದದ ಬಗ್ಗೆ ಬಾಣಿಲಿನ ಮಹಂತ ಶಿವೋಗಿಗಳು ಹಾಗೂ ಧವಲ್ ಮಲಿಕ ನಿಲ್ಲಿಸಿದ ಭೂಮಿ ನಮ್ಮ ಆರಾಧ ದೈವ ಬಾಲಲೀಲ ಮಹಂತ ಶಿವಗಿಗಳು ಹದಿನೆಂಟನೆಯ ಶತಮಾನದಲ್ಲಿ ಮುಳುಗುಂದದಲ್ಲಿ ನಿಲ್ಲಿಸಿ ಮುಳುಗುಂದವನ್ನು ಭಕ್ತಿಯ ನಾಡನ್ನಾಗಿ ಮಾಡಿದರು ಅಂಗೈಯಲ್ಲಿಯೇ ಭಕ್ತರಿಗೆ ಉಳಿದ ಜಾತ್ರೆ ತೋರಿಸಿದ್ದು ಮೈಸೂರಿನ ಅರಸರ ಪ್ರಾಣವನ್ನು ಸಿಡಿಲಿನ ಅಪಾಯದಿಂದ ತಪ್ಪಿಸಿದ್ದು ಭಕ್ತಿಯ ಭಾವದಿಂದ ಮೈಸೂರು ಅರಸರ ನೀಡಬೇಕೆಂದಿದ್ದ ಅಪಾರ ಸಂಪತ್ತನ್ನು ತಿರಸ್ಕರಿಸಿ ಕೇವಲ ಕುಂಬಳೆಕಾಯಿ ಸೊರಟು ತಂದಿದ್ದು ವಿಶೇಷ ಶಿವಯೋಗಿಗಳು ಗ್ರಾಮದಲ್ಲಿ ಒಬ್ಬಳ ಪೂರ್ವ ಜನ್ಮದ ವೃತ್ತಾಂತರದ ಬಗ್ಗೆ ತಿಳಿಸಿ ಸಂತಾನ ಭಾಗ್ಯದ ಬಗ್ಗೆ ತಿಳಿಸಿದ್ದು ತುಂಗೆಯಲ್ಲಿ ಕಳೆದು ಹೋದ ಲಿಂಗವನ್ನು ಮರಿ ತಮ್ಮ ದಿವ್ಯ ಶಕ್ತಿಯ ಮೂಲಕ ಲಿಂಗವೇ ಒಂದು ಅಂಗೈಯಲ್ಲಿ ಕುಳಿತುಕೊಳ್ಳುವ ಹಾಗೆ ಮಾಡಿದ್ದರು ಹೀಗೆ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುತ್ತಿರುವ ನಮ್ಮ ಆರಾಧ್ಯ ದೈವವಾದ ಮಹಾಂತ ಶಿವಯೋಗಿಗಳು ತಪಭೂಮಿ ನಮ್ಮ ಮುಳುಗುಂದ ಬೆಟ್ಟ ಗುಡ್ಡಗಳಿಂದ ಹಚ್ಚು ಹಸಿರಿನಿಂದ ಆವರಿಸಿ ಮಲೆನಾಡೇ ಮೈದವಳಿ ನಿಂತಿದೆ ಇಲ್ಲಿ ಪ್ರಸಿದ್ಧವಾದ ಸಿದ್ದೇಶ್ವರ ದೇವಾಲಯ ಶೋಭನೇಶ್ವರ ದೇವಾಲಯ ಭೈರೇಶ್ವರ ದೇವಾಲಯ ನಗರೇಶ್ವರ ದೇವಾಲಯ ರಾಮ ಮಂದಿರ ಹಾಗೂ ಜೈನ ಬಸದಿಗಳ ಮೂಲಕ ಧಾರ್ಮಿಕ ಕೇಂದ್ರವಾಗಿದೆ ಎರಡು ಶತಮಾನಗಳ ಇತಿಹಾಸವಿರುವ ದೇವತಾ ದೇವಸ್ಥಾನ ಮುಳುಗೊಂಡ ಜನರ ಶ್ರದ್ಧಾಭಕ್ತಿಯ ಕೇಂದ್ರವಾಗಿದೆ ಪ್ರತಿ ವರ್ಷ ಎಲ್ಲಾ ರೈತರು ದಾಮವ್ವ ಮತ್ತು ದುರ್ಗವ್ವ ದೇವಿಗೆ ಉಡಿ ತುಂಬಿ ಬಿತ್ತನೆ ಕಾರ್ಯ ಮಾಡುವುದು ವಾಡಿಕೆ ಹೀಗೆ ಮಾಡುವುದರಿಂದ ಎಲ್ಲಾ ಬೆಳೆಗಳು ಹುಲಸಾಗಿ ಬೆಳೆದು ರೈತ ಬಾಳು ಸಮೃದ್ಧವಾಗುವುದೆಂಬ ನಂಬಿಕೆ ಇದೆ ಮಹಾನವಮಿಯ ನಾಡಹಬ್ಬದಲ್ಲಿ ನಡೆಯುವ ಪುರಾಣ ಪ್ರವಚನ ಕಾರ್ಯಕ್ರಮ ಹತ್ತು ದಿನಗಳ ಹೋಳಿಗೆ ಊಟದ ವ್ಯವಸ್ಥೆ ಭಕ್ತರ ಭಕ್ತಿಯ ಸಂಕೇತವಾಗಿದೆ ಸಾಕಷ್ಟು ಭಕ್ತರು ತಾಯಿಯ ಬಳಿಗೆ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿಕೊಂಡ ಈಡೇರಿದ ನಂತರ ಮುಡುಪು ಕಾಣಿಕೆ ಸಲ್ಲಿಸುವುದು ವಾಡಿಕೆ ಹನ್ನೆರಡು ಇಪ್ಪತ್ತೈದರವರೆಗೆ ವಿಜೃಂಭಣೆಯಿಂದ ನಡೆಯುತ್ತಿದೆ ತಾಯಿಯು ಚೌತ ಮನೆಗಳಲ್ಲಿ ಕುಳಿತು ದೇವಿ ಕಟ್ಟಿಗೆ ತೆರಳಿ ಗ್ರಾಮದಲ್ಲಿ ಸಂಚರಿಸಿ ಉಡಿ ತುಂಬುವ ಕಾರ್ಯದ ಮನಮೋಹಕ ದೃಶ್ಯ ಕಣ್ತುಂಬಿಕೊಳ್ಳುವುದೇ ಒಂದು ಪುಣ್ಯದ ಕಾರ್ಯ ತವರಿಗೆ ಮರಳುವ ಹೆಣ್ಣು ಮಕ್ಕಳು ಬಂಧು ಬಾಂಧವರು ಸ್ನೇಹಿತರು ಜಾತ್ರೆಯ ದಿನಗಳಂದು ಹಾಜರಿದ್ದು ಜಾತ್ರಾ ಮಹೋತ್ಸವವನ್ನು ವೈಭವದಿಂದ ಭಕ್ತಿಯಿಂದ ಆಚರಣೆ ಮಾಡುತ್ತಾರೆ ನಾಲ್ಕು ದಿನಗಳ ಕಾಲ ನಡೆಯುವ ಕಾರ್ಯಕ್ರಮಗಳು ಮತ್ತು ಮಹಾದಾಸೋಹ ಭಕ್ತರನ್ನು ಭಕ್ತಿಯಲ್ಲೇ ಮುಳುಗಿಸಿ ಗ್ರಾಮ ದೇವತೆಯ ಕೃಪೆಗೆ ಪಾತ್ರರಾಗುತ್ತಾರೆ